ನಮಸ್ಕಾರ. ನಾನು ಚಿಕ್ಕವನಿರ್ಬೇಕಾದ್ರೆ ರೇಡಿಯೋದಲ್ಲಿ ಒಂದು ಹಾಡನ್ನು ಕೇಳಿ ಬರ್ತಾ ಇತ್ತು. ಆ ಹಾಡನ್ನು ಇವತ್ತು ಮತ್ತೆ ನನ್ನ ಕಿವಿಗೆ ಬಿತ್ತು. ಕಿವಿಗೆ ಬಿದ್ದ ತಕ್ಷಣ ನನಗೆ ಅನ್ನಿಸ್ತು, ಪ್ರತಿಯೊಬ್ಬ ತಂದೆ ತಾಯಿಯೂ ಕೂಡ ತನ್ನ ತನ್ನ ಮಕ್ಕಳನ್ನು ಯಾವ ರೀತಿ ಬೆಳೆಸ್ಬೇಕಂತ ಅನ್ನೋದು ಆ ಹಾಡಿನ ಸಂದೇಶ ಆಗಿತ್ತು. ಅದು ನನಗೆ ಮತ್ತೆ ಮರುಕಳಿಸ್ತು. ನಾನು ಚಿಕ್ಕವನಿರ್ಬೇಕಾದ್ರೆ ನಾನು ಕೇಳಿರ್ತಕ್ಕಂಥ ಹಾಡು ರೇಡಿಯೋದಲ್ಲಿ ಏನು ಬರ್ತಿತ್ತಲ್ಲ, ಆ ಹಾಡು ಯಾವುದಂದರೆ ಹಿಂದೂಸ್ತಾನವು ಎಂದೂ ಮರೆಯದ ಅನ್ನೋ ಹಾಡು ಅದಿತ್ತು. ಮಹಾನ್ ವ್ಯಕ್ತಿಗಳ ಭಾವಚಿತ್ರ ಆ ಹಾಡಿನ ಮಧ್ಯದಲ್ಲಿ ಬರ್ತಾ ಇತ್ತು. ಆ ತಾಯಿ, ಆ ತಂದೆ ಅಲ್ಲಿ ಆ ಮಗುವಿಗೆ ಆ ಹಾಡನ್ನು ಹೇಳೋದು ನೋಡಿ ಅಂತ ಕೇಳಿದ್ವಿ. ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದು ಆ ಹಾಡಿನ ಸಂದೇಶ. ಮಕ್ಕಳ ಬಗ್ಗೆ ನಮ್ಮ ಕನಸುಗಳು ಏನು ಅನ್ನೋದು ಆ ಹಾಡಿನ ಸಂದೇಶ. ಪ್ರತಿಯೊಬ್ಬ ತಂದೆ ತಾಯಿಯ ಒಂದು ಕನಸು ಇರ್ತದೆ, ತಮ್ಮ ಮಕ್ಕಳು ಮಹಾನ್ ವ್ಯಕ್ತಿಗಳಾಗಬೇಕಂತ, ಸಾಮಾನ್ಯರಲ್ಲಿ ಅಸಾಮಾನ್ಯರಾಗಬೇಕು ಅವರು, ಜಗದಲ್ಲಿ ಮಿನುಗುವ ನಕ್ಷತ್ರಗಳಾಗಬೇಕು ಅವರು ಅಂತ ಕನಸು ಪ್ರತಿಯೊಬ್ಬ ತಂದೆ ತಾಯಿಗೂ ಇದ್ದಿರ್ತದೆ, ತಮ್ಮ ಮಕ್ಕಳು ಮಹಾನ್ ಆಗಬೇಕು ಅನ್ನೋ ಕನಸು. ಈ ಹಾಡು ಏನಿದೆ ಅಲ್ಲ, ನಾವು ಕೇಳತಕ್ಕಂಥ ಸಂದರ್ಭದಲ್ಲಿ, ಟಿ ವಿಯಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ, ನಾನು ಚಿಕ್ಕವನಿದ್ರು ಕೂಡ ನನ್ನ ಮನಸ್ಸಿನ ಮೇಲೆ ಆ ಆ ಹಾಡಿನ ಪ್ರಭಾವ ಹೇಗಿತ್ತಂದರೆ, ನಾನು ಕೂಡ ಒಂದಿಷ್ಟು ಹಂಗಾಗಬೇಕು, ನಾವು ಸಿನಿಮಾ ನೋಡೋಣ ಹೀರೋ ಆಗ್ಬೇಕಂತ, ಹೀರೋ ಯಾವ ರೀತಿ ಮಾಡ್ತಿರ್ತಾನೆ ನಾವು ಹಂಗಾಗ್ಬೇಕಂತೇಳಿ ಮನಸ್ಸಿನಾಗ ಮೂಡೋದು ಸಹಜ. ಒಂದು ಸಿನಿಮಾ ನೋಡಿದ ನಂತರ ಅದೇ ರೀತಿ ಆ ಹಾಡು ನೋಡಿದ ನಂತರ ಆಗ್ತಾಯಿತ್ತು. ಅಷ್ಟಷ್ಟು ಮಹಾನ್ ವ್ಯಕ್ತಿಗಳು ಅವರೆಲ್ಲ ಆಗಿದ್ದಾರೆ ಅಂದರೆ ನಾವು ಕೂಡ ಅವರಂತೆ ಆಗಬೇಕು ಅನ್ನೋ ಭಾವ ಉಂಟಾಗ್ತಿದೆ. ಈಗ ನನ್ನ ಅನುಭವಕ್ಕೆ ಬರ್ತಾ ಇದೆ, ಆಗಿನ ಆ ಭಾವ ನನ್ನನ್ನು ಈ ಇಲ್ಲಿಗೆ ತಂದು ನಿಂದ್ರಿಸ್ಯಾದ ಅಂತೇಳಿ. ಚಿಕ್ಕಂದಿನಲ್ಲಿ ಬಾಲ್ಯದಲ್ಲಿ ಏನಿತ್ತು ಆ ಭಾವ, ಇವತ್ತು ನಾನೇನಿ ಅದಕ್ಕೆ ಆ ಭಾವನೆಯೇ ಕಾರಣ ಅಂತ ಅನ್ನಿಸ್ತಾ ಇದೆ.
ಅಂದರೆ ನಾವು ನಮ್ಮ ಎದುರಿಗೆ ಅತ್ಯುತ್ತಮವಾದ ಆದರ್ಶಗಳನ್ನು ಇಟ್ಕೊಂಡೇವು ಅಂದರೆ ನೋಡ್ರಿ, ಆ ಹಾಡಿನಲ್ಲಿ ಮಹಾನ್ ವ್ಯಕ್ತಿಗಳು ಹಾಗೆ ಅವ್ರ ಭಾವಚಿತ್ರಗಳು ಬಂದು ಹೋಗ್ತಿರ್ತವೆ. ಹೆಂಗಾಗ್ಬೇಕು ಮಹಾನ್ ವ್ಯಕ್ತಿ, ಹಿಂದೂಸ್ತಾನ ಎಂದೂ ಮರೆಯದ ಅನ್ನೋ ಹಾಡಿನಲ್ಲಿ ಬಂದು ಹೋಗ್ತವೆ. ಶ್ರೀಧರ್ ಅವರ ನಟನೆಯ ಹಾಡು, ಆ ನಾಯಕಿ ಹೆಸರು ನೆನಪೋಗಿದೆ. ಆ ಹಾಡಿನಲ್ಲಿ ಮಹಾನ್ ವ್ಯಕ್ತಿಗಳು ಬರ್ತಿರ್ತಾರ, ಹಂಗಾಗಬೇಕು ಅನ್ನೋ ಭಾವ ಇತ್ತಲ್ಲ. ಅದರಿಂದ ಏನಾಗ್ತದೆ ಅಂದರೆ ಅಷ್ಟು ಆ ಮಟ್ಟಕ್ಕೆ ನಾವು ಬೆಳಿಲಿಕ್ಕಿಲ್ಲ, ಆದರೆ ಆ ದಾರಿಯಲ್ಲಿ ನಡಿತೀವಲ್ಲ ಸ್ವಲ್ಪ, ಆ ಕಡೆಗೆ ಒಂದು ಸ್ವಲ್ಪ ನಾವು ಒಂದು ನಾಲ್ಕು ಹೆಜ್ಜೆ ಇಡ್ತೀವಲ್ಲ, ಅದು ದೊಡ್ಡದು. ಅದು ನಮ್ಮ ಬದುಕಿನಾಗ ಬದಲಾವಣೆ ತಂದು ಕುಂದಿರಿಸ್ತದೆ, ನಮ್ಮ ಬದುಕನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತದೆ. ಎಷ್ಟು ನಡೆದಿರ್ತೀವಿ ಅಷ್ಟು ಎತ್ತರಕ್ಕೆ ಸಾಗಿರ್ತೀವಿ, ಅದು ಫಲ ಅದು. ಅದಕ್ಕೆ ನಾವು ಇವತ್ತು ನಮ್ಮ ಮಕ್ಕಳೆದುರು ಆದರ್ಶಗಳನ್ನು, ಅತ್ಯುತ್ತಮ ಆದರ್ಶ ವ್ಯಕ್ತಿಗಳನ್ನು ನಾವು ಇಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ಕೂಡ ನಾವು ಸಿನಿಮಾ ನೋಡ್ತಿದ್ದೆವು. ಸಿನಿಮಾ ನೋಡಿದಾಗ ಅನಂತ್ ನಾಗ್ ಇರ್ಬೋದು, ರಾಜ್ಕುಮಾರ್ ಅವರು ಇರ್ಬೋದು, ಪ್ರಭಾಕರ್ ಇರ್ಬೋದು, ರವಿಚಂದ್ರ ಇರ್ಬೋದು, ಅವರಂತೆ ಆಗ್ಬೇಕಂತನೂ ಅನ್ಸ್ಯಾರ ನಮಗೆ ಸಣ್ಣವರಿದ್ದಾಗ. ಹಂಗೆ ಅನ್ ಅನ್ಸ್ ಹಿಂಗಾಗಬೇಕು, ನಾನು ಹೀರೋ ಅಂತ ಅನ್ನೋ ಭಾವನೆ ಇತ್ತು ಅವಾಗ ಸಣ್ಣವರಿದ್ದಾಗ ಒಂಥರ ಇತ್ತು. ಈಗಲೂ ಕೂಡ ಹಾಗೆ ಇರ್ತದೆ. ಮಕ್ಕಳಲ್ಲಿ ಏನು ನೋಡ್ತಾರೆ ಅವ್ರು ಆದರ್ಶ ಪುರುಷರಾಗ್ತಾರೆ. ಅವ್ರಿಗೆ ಯಾವುದು ಇಷ್ಟ ಆಗ್ತದೆ ಅವರು ಆದರ್ಶ ಪುರುಷರು. ಕ್ರಿಕೆಟ್ ಆಟಗಾರರು ಆದರ್ಶ ವ್ಯಕ್ತಿಗಳಾಗ್ತಾರೆ. ಸಿನಿಮಾ ನಾಯಕ ನಟರು ಮಕ್ಕಳಿಗೆ ಆದರ್ಶ ವ್ಯಕ್ತಿಗಳಾಗ್ತಾರೆ. ಇದು ಸಾಮಾನ್ಯ. ಆದರೆ ಅಸಾಮಾನ್ಯವಾದ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಯಾಕಂದ್ರೆ ನಾವು ನಮ್ಮ ಮಗು ಅಸಾಮಾನ್ಯವಾಗಿ ಇರಬೇಕು, ಮಹಾನ್ ವ್ಯಕ್ತಿ ಆಗಬೇಕು, ಅಸಾಮಾನ್ಯ ವ್ಯಕ್ತಿ ಆಗಬೇಕು ಅಂದರೆ ಆ ಮಹಾನ್ ಅಸಾಮಾನ್ಯ ವ್ಯಕ್ತಿಗಳೇನಿರ್ತಾರಲ್ಲ ಅಂಥ ಆದರ್ಶಗಳನ್ನು ನಮ್ಮ ಮಗುವಿನ ಎದುರು ನಾವು ಇಡಬೇಕಾಗ್ತದೆ. ಅಂದಾಗ ಆ ಮಗು ಆ ದಾರಿಯಲ್ಲಿ ಸ್ವಲ್ಪ ನಡೀತದೆ, ಸಾಗ್ತಾ ಸಾಗ್ತಾ ತನ್ನದೇ ಆದ ಒಂದು ದಾರಿಯನ್ನು ಕಾಣ್ಕೊಂತದ.
ಆದರ್ಶ ಪುರುಷರ ಒಂದು ಜೀವನ ವೃತ್ತಾಂತಗಳನ್ನು ಹೇಳೋದಾಗಲಿ, ಜೀವನ ಕಥೆಗಳನ್ನು ಹೇಳೋದಾಗಲಿ, ಅವರ ಬಗ್ಗೆ ಹೇಳೋದಾಗಲಿ, ಅವ್ರ ಬಗ್ಗೆ ಸಣ್ಣ ಸಣ್ಣ ವಿಡಿಯೋಗಳನ್ನು ತೋರಿಸೋದಾಗಲಿ, ಈ ರೀತಿ ನಾವು ಮಾಡ್ತಾ ಹೋಗ್ಬೇಕು. ಅದರಿಂದ ನಮ್ಮ ಮಗುವಿನ ಆದರ್ಶ ಏನಾಗಿರಬೇಕು ಅನ್ನೋದು ನಿರ್ಧಾರ ಆಗ್ತದೆ. ಆ ಮಗು ನಿರ್ಧರಿಸ್ಕೊಳ್ತದೆ. ನಿರ್ಧರಿಸ್ಕೊಂತು ಆ ಕಡೆಗೆ ಒಂದು ನಾಲ್ಕು ಹೆಜ್ಜೆ ಇಡ್ತದೆ. ಕನಸನ್ನು ಸ್ವಲ್ಪ ಕಟ್ಕೊಡ್ಲಿಕ್ಕೆ ನಾವು ಸಹಾಯ ಮಾಡಬೇಕು. ಮುಂದೆ ಅವ ಏನಾಗಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕನಸನ್ನು ಕಟ್ಕೊಡ್ಲಿಕ್ಕೆ ನಾವು ಸಹಾಯ ಮಾಡಲೇಬೇಕು. ಮಾಡುವಂಥ ಸಂದರ್ಭದಲ್ಲಿ ಸೋತ ಮನಸ್ಸಿಗೆ ಸಾಂತ್ವನ ನೀಡುವ ವ್ಯಕ್ತಿತ್ವ ಅವನಲ್ಲಿರಬೇಕು. ಸೋತ ಮನಸ್ಸಿಗೆ ಸ್ಫೂರ್ತಿ ನೀಡುವ ಮನೋಭಾವ ಅವನಲ್ಲಿ ಆಗಬೇಕು. ಮತ್ತು ಬೆಂದ ಹೃದಯಕ್ಕೆ ಬಂಧುವಾಗುವಂತಹ ನಡತೆ ಅವನಲ್ಲಿರಬೇಕು. ಕಂಬ ನಿವಾರಿಸುವ ಕೈ ನೀನಾಗಬೇಕು ಅಂತೇಳಿ ನಮ್ಮ ಮಗುವಿಗೆ ನಾವು ಹೇಳಬೇಕು. ಆದರ್ಶ ಪುರುಷ ಮಹಾನ್ ವ್ಯಕ್ತಿಗಳು ಹೆಂಗಾಗ್ತಾರಂದ್ರೆ ಒಮ್ಮೆದೊಮ್ಮೆಲೆ ಆಗಕ್ಕೆ ಸಾಧ್ಯ ಇಲ್ಲ. ಅದು ಅಲ್ಲಿ ಚರಿತ್ರೆಯ ನಿರ್ಮಾಣ ಆಗಬೇಕು, ಆ ವ್ಯಕ್ತಿತ್ವದ ನಿರ್ಮಾಣ ಆಗಬೇಕು. ನಿರ್ಮಾಣ ಆಗಬೇಕು ಅಂದರೆ ಸೋತ ಮನಸ್ಸಿಗೆ ಸಾಂತ್ವನ ನೀಡುವಂಥ ಮನಸ್ಥಿತಿ ಆ ಮಗುವಿನಲ್ಲಿ ಬರಬೇಕು. ಮತ್ತೊಬ್ಬರ ಬಗ್ಗೆ ಕರುಣೆ, ದಯೆ, ಪ್ರೀತಿ ಅವನ ಮನಸ್ಸಿನಲ್ಲಿ ತುಂಬಿಕೊಂಡಿರ್ಬೇಕು. ಬೆಂದ ಹೃದಯಕ್ಕೆ ಬಂಧುವಾಗುವಂಥ ವ್ಯಕ್ತಿತ್ವ ಇರಬೇಕು. ಯಾರ ಕಷ್ಟದಲ್ಲಿ ಯಾರ ಅವರಿಗೆ ಕಂಬ ನಿವಾರಿಸುವ ಕೈ ನಮ್ಮ ಮಗುವಿಂದ ಆಗಬೇಕು. ಅಂದಾಗ ಆ ಮಗು ಮುಂದೆ ಮಹಾನ್ ವ್ಯಕ್ತಿ ಆಗೇ ಆಗ್ತಾನೆ. ಧನ್ಯವಾದಗಳು.